ಕಾರ್ತಿಕ ಸೋಮವಾರದ ಪ್ರಯುಕ್ತ ಹಲವು ದೇವಾಲಯಗಳಿಗೆ ಭೇಟಿ ನೀಡಿ ಶಿವನ ದರ್ಶನ ಪಡೆದ ಸಮಾಜ ಸೇವಕ ಕೆಂಪರಾಜು ನಂತರ ಮಾತನಾಡಿ, ಶ್ರೀರಾಮಲಿಂಗೇಶ್ವರ ದೇವಾಲಯ ಪವಾಡ ಇರುವ ದೇವರು ತಾಲೂಕಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಎಂದು ಹಾರೈಸಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಇನ್ನಿಲ್ಲದ ತೊಂದರೆ ನೀಡಿದರು. ನಾನು ಜನರಿಗೆ ನೀಡಿದ ಕುಕ್ಕರ್ ಬ್ಲಾಸ್ಟ್ ಆಗಿ ಮಹಿಳೆಯರಿಗೆ ಅನಾಹುತ ಆಗಿದೆ ಎಂದು ಅಪಪ್ರಚಾರ ಮಾಡಿದರು. ಅವರಿಗೆ ಆ ದೇವರು ಒಳ್ಳೆಯದು ಮಾಡಲಿ ಎಂದು ಕುಟುಕಿದರು. ಇಂದು ಗೆದ್ದು ಬೀಗುತ್ತಿರುವ ಜನಪ್ರತಿನಿಧಿ ರೈತರಿಗೆ ನೀಡಿರುವ ಆಶ್ವಾಸನೆಗಳು ಮರೀಚಿಕೆಯಾಗಿದೆ ಎಂದು ವ್ಯಂಗ್ಯವಾಡಿದರು. ಕಳೆದ 5 ವರ್ಷಗಳಿಂದ ತಾಲೂಕಿನಲ್ಲಿ ಸಕ್ರಿಯವಾಗಿ ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ಮುಂದೆಯೂ ಜನಸೇವೆಗೆ ನನ್ನ ಜೀವನ ಮುಡುಪೆಂದರು. ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ನಿಷ್ಠೆಯಿಂದ ಇರುವ ಕಾರ್ಯಕರ್ತರನ್ನು ಕಣಕ್ಕಿಳಿಸಿ ನಮ್ಮ ಬಣವನ್ನು ಮುಂಚೂಣಿಗೆ ತರುವುದಾಗಿ ತಿಳಿಸಿದರು.
ಅವ್ರಿಗೆ ನಾನು ಹೇಳೋದೇನಂದ್ರೆ, ಆ ರಾಮಲಿಂಗೇಶ್ವರ ಸ್ವಾಮಿ ದೇವರು ಅವ್ರು ಒಳ್ಳೇದ್ ಮಾಡ್ಲಿ ಅಂತ. ಕುಕ್ಕರ್ ಕೊಡುವಾಗ ಬ್ಲಾಸ್ಟ್ ಮಾಡಿದ್ರಲ್ಲ, ಆ ಕಿಡಿಗೇರಿಗಳು ಇವಾಗ ಇನ್ನೊಂದ್ ತರ ಮಾಡ್ತಾವ್ರೆ. ಅವ್ರಿಗೆ ಒಳ್ಳೇದ್ ಮಾಡ್ಲಿ ರಾಮಲಿಂಗೇಶ್ವರ ಸ್ವಾಮಿ. ಕಾಂಗ್ರೆಸ್ ಕಾಣ್ಕೊಂಡಿದ್ದೀನ, ಕಾಂಗ್ರೆಸ್ ಗೆಲ್ಸಕ್ ಬಂದವ್ರೆ ಕೆಂಪರಾಜು ಅಂತ ಅಪಪ್ರಚಾರ ಮಾಡಿದವ್ರು ಇವತ್ತು ಕಾಂಗ್ರೆಸ್ ಸೇರ್ಕೊಂಡ್ರು. ನಾವಲ್ಲ, ನಾವ್ ಯಾವ ಪಾರ್ಟಿ ವೋಟ್ ಹಾಕ್ಬೇಕು, ವೋಟ್ ವೇಸ್ಟ್ ಮಾಡೋದು ಬೇಡ. ಬಿಜೆಪಿಗೆ ವೋಟ್ ಹಾಕ್ಸಿದ್ದೀನಿ, ಬಿಜೆಪಿಗೆ ನಾವು ಸೇರ್ಪಡೆ ಆಗಿಲ್ಲಲ್ಲ, ಬಿಜೆಪಿಗೆ ವೋಟ್ ಹಾಕ್ಬೇಕು. ನಮ್ದೇನಿತ್ತು 30,000 40,000 ಓಟು ನಾವು ಬಿಜೆಪಿಗೆ ಹಾಕ್ಸಿದ್ದೀವಿ. ಕಾಂಗ್ರೆಸ್ ಹಾಕಕ್ ಗೊತ್ತಾ? ಕಾಂಗ್ರೆಸ್ ಗೆಲ್ಸಕ್ ಬಂದಿರೋದು ಕಾಂಗ್ರೆಸ್ ಅಭ್ಯರ್ಥಿ, ಎರಡನೇ ಅಭ್ಯರ್ಥಿ ಅಂತ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು. ಇವತ್ತು ಗೆದ್ಬಿಟ್ಟಿಲ್ಲ ಅವ್ರೆ, ಯಾವ ಪಾರ್ಟಿಯಾಗ ಅವ್ರೆ ಹೇಳಿರೋರೇ ಕಾಂಗ್ರೆಸ್ ಆಗವ್ರೆ. ಅದೆಲ್ಲ ರಾಮಲಿಂಗೇಶ್ವರ ಸ್ವಾಮಿ ದೇವ್ರು ನೋಡ್ಕೊಂತಾರೆ ಬಿಡ ಅಷ್ಟೇ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಕೆಂಪರಾಜು ಬಣದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಹೋಟೆಲ್ ರಂಗ, ರಾಮು ಮತ್ತಿತರರು ಹಾಜರಿದ್ದರು. Manjunath, CTV news, Gauribidanur.